ಆದರೆ ಅಲ್ಲೊಂದು ಬಾರ್ಕೂರಲ್ಲಿ ಒಂದು ಕೋಟೆ ಇದೆ, ಅಂದರೆ ರಾಜರ ಕೋಟೆ ಇದೆ. ಅಲ್ಲಿ ರಾಣಿ ಸ್ನಾನ ಮಾಡ್ತಿದ್ದಂಥ ಒಂದು ಕೆರೆ ಇದೆ. ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಯಾರಿಗೂ ಗೊತ್ತಿಲ್ಲ. ಆಲ್ಮೋಸ್ಟ್ ಕತ್ತಲೆ ಬಸದಿಗೆ ಬರ್ತಾರೆ, ಹಾಗೆ ಹೋಗ್ತಾರೆ. ಬಟ್ ಅಲ್ಲಿಗೂ ಒಂದು ಸಲ ವಿಸಿಟ್ ಮಾಡಿ. ಅಂದರೆ ನಾನೀಗ ಹೋಗ್ತಾ ಇರೋದು ಅಲ್ಲಿಗೆ. ನಿಮ್ಗೆಲ್ರಿಗೂ ಆ ಕೋಟೆ ಹೇಗಿದೆ, ಅಲ್ಲಿರುವಂಥದ್ದೆಲ್ಲವನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ, ಅಲ್ಲಿಗೆ ಹೋಗೋಣ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಮಸ್ಕಾರ ಗುರುಗಳೇ, ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ ಸ್ಕೂಟ್ರಿಸ್ಟ್ ಮಾಡ್ತಾ ಇರೋ ನಮಸ್ಕಾರಗಳು. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು part 2 video. Part 1 video already ಮಾಡಿಬಿಟ್ಟಿದ್ದೀನಿ. ಅದನ್ನು ದಯವಿಟ್ಟು ನೋಡಿಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಮಾಡುವಂಥ ಪ್ರತಿ ವಿಡಿಯೋಗೂ ಬೆಲೆ ಬರಬೇಕು ಅಂದರೆ ಅದನ್ನು ನೀವು ನೋಡಿ ಕಮೆಂಟ್ ಹಾಕಿದಾಗ ಮಾತ್ರ ಸಾಧ್ಯ. ಪಾರ್ಟ್ 1 ವಿಡಿಯೋದಲ್ಲಿ ನಾನು ಮಾಡಿರೋದು ಬಾರ್ಕೂರು ಕತ್ತಲೆ ಬಸದಿ ಬಗ್ಗೆ. ಇವತ್ತು ಒಂದು ಕಾಲದಲ್ಲಿ ವಜ್ರ ವೈಡೂರ್ಯಗಳಿಂದ ವೈಭವಯುತವಾಗಿ ನಡೀತಿದ್ದಂಥ ಕೋಟೆ ಇವತ್ತು ಯಾವ ಸ್ಥಿತಿಗೆ ಬಂದಿದೆ ಅನ್ನೋದನ್ನು ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಈ ಕೋಟೆ ಬಗ್ಗೆ ಕೆಲವ್ರಿಗೆ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತಿದೆ. ಆದರೆ ಗೊತ್ತಿಲ್ಲದೆ ಇರೋರು ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನನ್ನ ಜೊತೆನೇ ಹೆಜ್ಜೆ ಹಾಕಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗಾದರೆ ಬನ್ನಿ, ಶುರು ಮಾಡೋಣ. ನೋಡಿ, ನಾವು ಆ ಕಡೆಯಿಂದ ಬಂದಿರೋದು, ಅಂದರೆ ಆವಾಗ ಟರ್ನ್ ತೊಗೊಂಡ್ನಲ್ಲ ಅಲ್ಲಿಂದ ಬಂದಿರೋದು. ಈ ಕಡೆ ಹೋದರೆ ಸ್ಟ್ರೈಟಾಗಿ ಮಂದರ್ತಿಗೆ ಹೋಗುತ್ತೆ. ಇಲ್ಲಿಂದ ಬಂದು ಏನೊಂದು 1 ಕಿಲೋಮೀಟ್ರ್ ಇಲ್ಲ, ಒಂದು 600 ಮೀಟ್ರ್ ಇದೆ. ಇಲ್ಲಿಂದ ಇಲ್ಲೊಂದು ನೀರು ಟ್ಯಾಂಕಿ ಕಾಣ್ತಾ ಇದೆ ನಿಮಗೆ. ಇದರಿಂದ ಒಳಗಡೆ ರೋಡ್ ಇದೆ, ಇದರಿಂದ ಸ್ವಲ್ಪ ದೂರ ಹೋಗ್ಬೇಕಷ್ಟೆ. ಹಾಗಾದರೆ ಬನ್ನಿ, ಮುಂದೆ ಹೋಗೋಣ. ಅಜಯ್, ಇಲ್ಲಿ ಕೋಟೆಗೆ ಹೋಗ್ಕತ್ತಲ್ಲ, ಹೆಂಗದ?
ಅಲ್ಲಿ ಮುಂದೆ ಹೋಯ್ತು.
ಮುಂದೆ ಹೋಯ್ಕಾ?
ಹಾಸ್ಟೆಲ್ ದಾರಿ.
ಹಾಸ್ಟೆಲ್ ಕೂಡ ಸರಿ ಬತ್ತೇಕ. ನೋಡಿ, ಅಲ್ಲಿಂದ ಚೂರು ಮುಂದ್ಗಡೆ ಬಂದಮೇಲೆ ಇಲ್ಲಿ ನನ್ನ ಲೆಫ್ಟ್ ಸೈಡಿಗೆ ಕಾಣ್ತಾ ಇದೆಯಲ್ಲ, ಇಲ್ಲಿ ದೇವರಾಜ ಅರಸು ಗರ್ಲ್ಸ್ ಹಾಸ್ಟೆಲ್ ಅಂತ. ಇಲ್ಲಿಂದ ಒಳಗಡೆ ಅಂದರೆ ರೈಟ್ ಸೈಡಿಗೆ ಹೋಗ್ಬೇಕಾಗತ್ತೆ. ಇಲ್ಲಿಂದ ಒಳಗಡೆ ಹೋಗ್ಬೇಕು. ಇಲ್ಲಿಂದ ಮುಂದ್ಗಡೆ ಗಾಡಿ ಹೋಗಲ್ಲ, ಅಂದರೆ ಸಿಕ್ಕಾಪಟ್ಟೆ ಹೊಳುವೆಲ್ಲ ಬೆಳೆದ್ಬಿಟ್ಟಿದೆ. ಹೋಗುತ್ತೆ, ಬಟ್ ಬೇಡ ಅಂತ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಳಗಡೆ ನೋಡಿ, ಒಂಥರ ಕಾಡು ದಾರಿ ಥರ ಇದೆ. ಇಲ್ಲಿಂದ ಒಳಗಡೆ ಹೋಗ್ಬೇಕು. ನೋಡಿ, ಒಂದು ಕಾಲದಲ್ಲಿ ರಾಜ ಮಹಾರಾಜರು ಆಳ್ತಿದ್ದಂಥ ಕೋಟೆ ಇವತ್ತು ಯಾವ ಸ್ಥಿತಿಗೆ ಬಂದಿದೆ ನೋಡ್ಬೋದು ನೀವೆಲ್ಲ. ನೋಡಿ, ಇಲ್ಲಿ ಬಂದರೆ ಇಲ್ಲೆಲ್ಲ ಕಾಣ್ತಾ ಇದೆ ನೋಡಿ ಕೋಟೆಗಳ ಕುರುಹುಗಳು. ಇದು ಗೋಡೆ ಆಗಿತ್ತು, ಇಲ್ಲೆಲ್ಲ ಕಾಣ್ತಾ ಇದೆ ಆ ಕಲ್ಲು, ಕಂಬಗಳೆಲ್ಲ ಬಿದ್ದುಬಿಟ್ಟಿದೆ.
ನೋಡಿ. ಇದರಲ್ಲಿ ಯಾವುದು ಏನೇನು ಅಂತಲೇ ಗೊತ್ತಾಗ್ತಾ ಇಲ್ಲಪ್ಪ. ಅಲ್ಲಿದೆ ಒಂಥರ ಈ ಫೌಂಡೇಶನ್ ಥರ ಇದೆ ಇದೆಲ್ಲ ನೋಡಿ. ಇದು ಮೇಲ್ಗಡೆ ಬಂದರೆ ಸ್ವಲ್ಪ ಎತ್ತರ ಇದೆ, ಕಲ್ಲುಗಳೆಲ್ಲ ಬಿದ್ದುಬಿಟ್ಟಿದೆ. ನಿಮ್ ಸುತ್ತ ಬರೀ ಒಂದು ಫೌಂಡೇಶನ್ ಮಾತ್ರ ನೋಡ್ಬೋದು, ಯಾಕಂದರೆ ಎಲ್ಲನೂ ಇಲ್ಲಿ ನಶಿಸಿ ಹೋಗಿದೆ. ಇಲ್ಲಿಂದ ಮುಂದ್ಗಡೆ ಬಂದರೆ ಈ ಥರದೊಂದು ದಾರಿ ಇದೆಯಪ್ಪ, ಯಾರು ಹೋಗಿ ಮಾಡಿರೋದೇನೋ ಗೊತ್ತಿಲ್ಲ. ಇಲ್ಲಿ ನೋಡಿ ಚೂರಿ ಹಣ್ಣು, ಹಣ್ಣಾಗಿಲ್ಲ, ಕಾಯಿ ಅಷ್ಟೆ. ಇದು ನಮಗೆ ಬೇಡ. ಮುಂದ್ಗಡೆ ನೋಡಿ ಇಲ್ಲೂ ಒಂದು ಕಂಬ ಇದೆ, ಬಟ್ ಅಲ್ಲೆಲ್ಲ ಇರ್ಬೋದು ಅನ್ಕೋತೀನಿ, ಬಟ್ ಏನಿದೆ ಏನು ಅಂತ ಗೊತ್ತಿಲ್ಲ. ನೋಡಿ ಸಿಕ್ಕಾಪಟ್ಟೆ ಹಡು ಬಿದ್ದುಬಿಟ್ಟಿದೆ ಇದೆಲ್ಲ. ಇಲ್ಲಿ ಬಂದರೆ ನೋಡಿ ಇಲ್ಲೂ ಒಂದು ಕಂಬ ಥರ ಇದೆ. ಇದೆಲ್ಲ ಏನು ಯಾಕೆ ಮಾಡಿದ್ದಾರೆ? ನೋಡಿ ಇಲ್ಲೆಲ್ಲ ದಾರಿ ಎಂಡಾಯ್ತು, ಇಲ್ಲಿ ನಾವೇ ಕ್ರಿಯೇಟ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಇಲ್ಲೂ ಒಂದು ಕಂಬ ಇದೆ. ಇಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ? ನೋಡಿ ಇಲ್ಲಿ ಬಂದರೆ ಇದು ಆನೆ ಕಟ್ಟುವಂಥ ಕಂಬ ಅನ್ಕೋತೀನಿ, ಯಾಕಂದರೆ ರೌಂಡ್ ಶೇಪಲ್ಲಿದೆ. ಮತ್ತು ಒನ್ ಟೈಮ್ ನಾನು ಬಂದಿದ್ದಾಗ ಯಾರೋ ನನಗೆ ಹೇಳಿದರು ಇದು ಆನೆ ಕಟ್ಟೋ ಕಂಬ ಅಂತ. ಹೌದೋ ಸುಳ್ಳೋ ಗೊತ್ತಿಲ್ಲ. ನೋಡಿ ಈ ನಮ್ಮ ಬ್ಯಾಗಲ್ಲಿ ಪೌಚಲ್ಲೆಲ್ಲ ಒಂದು ಇದಿರುತ್ತೆ ಗೊತ್ತಾ, ಚರ್ಕು ಪರ್ಕು, ಅದ್ರ ಹೆಸರೇನೋ ಗೊತ್ತಿಲ್ಲ. ಇದನ್ನ ನೋಡ್ಬಿಟ್ಟೆ ಮಾಡಿರೋದಂಥದ್ದೆಲ್ಲ. ಇದೆಲ್ಲ ಹೆಂಗೆ ಅಂಟ್ಕೊಂಡಿದೆ ನೋಡಿ. ಇಲ್ಲೊಂದು ಕಂಬದ ಮೇಲೆ ನಾನು ನಿಂತಿದ್ದೀನಿ, ಇಲ್ಲೊಂದು ಕಂಬ ಇದೆ, ಅಲ್ಲೊಂದು ಕಂಬ ಇದೆ. ಇಲ್ಲಿಂದ ಯಾವ ಕಡೆ ಹೋಗೋದು ಗೊತ್ತಾಗ್ತಾ ಇಲ್ಲ.
ಒಂದು ಜಸ್ಟ್ ಒಂದು ವಿಡಿಯೋ ಮಾಡ್ಕೊ. ಇಲ್ಲೂ ಕೂಡ ಏನೂ ಇಲ್ಲ. ಇಲ್ಲ, ರಾಣಿ ಮೇವ್ದು ಇದೆಲ್ಲ ತೋರಿಸ್ತೇವೆ ನೋಡಿ. ಮತ್ತೆ ದಾರಿಗೆ ಬಂದು ತಲುಪಿದ್ವಿ. ದಾರಿ ಅಂದರೆ ಕಾಲ್ದಾರಿ. ಯಾರೋ ಊರವ್ರು ನಡ್ಕೊಂಡು ಹೋಗೋಕೆ ಮಾಡಿರೋದು ಗೊತ್ತಿಲ್ಲ. ಮೈ ತುಂಬ ಎಲ್ಲ ಅಂಟ್ಕೊಂಡ್ಬಿಟ್ಟಿದೆ. ಕೆರೆತ ಸ್ಟಾರ್ಟ್ ಆಗತ್ತೀನಿ. ಒಂದು ಕಾಲದಲ್ಲಿ ಕಳೆದು ಹೋದಂಥ ಗತ ವೈಭವವನ್ನು ಹುಡುಕುವಂಥ ಪ್ರಯತ್ನ ಇವತ್ತು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಷ್ಟು ಕವರ್ ಮಾಡೋಕ್ಕಾಗತ್ತೋ ಅಷ್ಟೆಲ್ಲ ತೋರಿಸ್ತೀನಿ ನಿಮಗಿಲ್ಲಿ. ಆದರೆ ವೀಡಿಯೋನ ಮಾತ್ರ ಸ್ಕಿಪ್ ಮಾಡದೆ ದಯವಿಟ್ಟು ನನ್ನ ಜೊತೆನೇ ಹೆಜ್ಜೆ ಹಾಕಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ಯಾರಿಗೋಸ್ಕರ ಹೇಳಿ? ನನಗೋಸ್ಕರನೂ ಹೌದು, ಆದರೆ ಈ ವಿಡಿಯೋ ನೋಡಿ ಖುಷಿ ಪಡೋರು ನೀವಲ್ವಾ? ಇದೆಲ್ಲ ಎಲ್ಲಿಗೆ ಹೋಗ್ಬೇಕು ಏನೋ ಏನಂತ ಒಂದು ಗೊತ್ತಾಗ್ತಾ ಇಲ್ಲ. 2023ಯಲ್ಲಿ ಅನ್ಕೋತೀನಿ, ಒಂದ್ಸಲ ಅಳುಪೋತ್ಸವ ಅಂತ ಮಾಡಿದರು. ಆ ಟೈಮಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಒಂಥರ ಹಬ್ಬ ಥರ ಮಾಡಿದರು. ಬಟ್ ಅದಾದಮೇಲೆ ಯಾವುದೇ ಒಂದು ಕಾರ್ಯವನ್ನು ಪುರಾತತ್ವ ಇಲಾಖೆ ಆಗಲಿ ಮತ್ತು ಯಾರೂ ಕೂಡ ಮಾಡಿಲ್ಲ. ಅದಾದಮೇಲೆ ಇದನ್ನೆಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇಲ್ಲಿ ಎಲ್ಲಿದೆ ಗುರು? ಇಲ್ಲಿಂದ ಈ ಕೋಟೆ ಸುತ್ತಮುತ್ತನೂ ಒಂದು ಹೊಳೆ ಥರ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಆ ಟೈಮಲ್ಲಿ ಮೊಸಳೆಗಳನ್ನು ಬಿಡ್ತಾ ಇದ್ರಂತೆ. ಅಂದರೆ ಬೇರೆಯವರು ಹೊರಗಡೆಯಿಂದ ಅಟ್ಯಾಕ್ ಮಾಡಬಾರ್ದು ಅಂತ ಆ ಒಂದು ಕಾರಣಕ್ಕೆ. ಹೌದು ಸುಳ್ಳೋ ಗೊತ್ತಿಲ್ಲ, ನನಗೆ ಯಾರೋ ಹೇಳಿರುವಂಥ ಒಂದು ಕಥೆನ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅಂದರೆ ತನ್ನ ಕೋಟೆನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ರಾಜರು ಆ ಟೈಮಲ್ಲಿ ಆ ಥರ ಟ್ರಿಕ್ಸ್ನ ಯೂಸ್ ಮಾಡ್ತಾ ಇದ್ರಂತೆ. ಇಲ್ಲಿ ಯಾರೋ ಹೋಗಿ ದಾರಿ ತಪ್ಪಿ ಹೋಗಿರೋ ಜಾಗದಲ್ಲಿ ನಾನು ಕೂಡ ದಾರಿ ತಪ್ಪಿ ಹೋಗ್ತಾ ಇದ್ದೀನಿ.
ಅಲ್ಲಿಂದ ನಡ್ಕೊಂಡು ಪುನಃ ಅವಾಗ ಫಸ್ಟ್ ಇದ್ನಲ್ಲ ಕೋಟೆ ಎಲ್ಲ ತೋರಿಸಿದ್ನಲ್ಲ, ಅಲ್ಲಿಗೆ ಬಂದಿದ್ದೀನಿ. ಈ ಕಡೆ ಒಂದು ದಾರಿ ಇದೆ, ಅಲ್ಲಿಂದ ಅಲ್ಲಿ ರಾಣಿ ಸ್ನಾನ ಮಾಡುವಂಥ ಒಂದು ಕೆರೆ ಇದೆ, ಅಲ್ಲಿಗೆ ಹೋಗುತ್ತೆ ಅನ್ಕೋತೀನಿ. ಬಟ್ ನೋಡೋಣ. ನೋಡಿ, ಇಲ್ಲೆಲ್ಲ ಕಂಬಗಳೆಲ್ಲ ಬಿದ್ದುಬಿಟ್ಟಿದೆ. ನೋಡಿ, ಇದೆಲ್ಲ ಪುರಾತತ್ವ ಇಲಾಖೆ ಅಥವಾ ಗೌರ್ಮೆಂಟ್ ತಗೊಂಡು ಇಂಪ್ರೂವ್ ಮಾಡೋದಾದ್ರೆ ಹೆಂಗೂ ಮಾಡ್ಬೋದು. ಇದೆಲ್ಲ ಬೇರೆ ದೇಶದಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಹೆಂಗೋ ಆಗ್ತಿತ್ತು. ಬಟ್ ನಮ್ಮ ದೇಶದಲ್ಲಿದೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ದೇಶದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ದೇಶದ್ರೋಹಿ ಪಟ್ಟ ಕಟ್ಬೇಡಿ. ನನಗೂ ನನ್ನ ದೇಶದ ಬಗ್ಗೆ ತುಂಬ ಅಭಿಮಾನ ಇದೆ, ಆದರೆ ರಿಯಾಲಿಟಿ ಹೇಳ್ತಾ ಇದ್ದೀನಿ ಅಷ್ಟೇ. ಇದೆಲ್ಲ ಯಾವಾಗ ಚೇಂಜ್ ಆಗುತ್ತೋ ಈ ಗೌರ್ಮೆಂಟ್ ಸಿಸ್ಟಮ್ಗಳು ಎಲ್ಲ ಗೊತ್ತಿಲ್ಲ. ಎಲ್ಲಿ ಯಾವ ಕಡೆ ಏನೂ ಗೊತ್ತಾಗ್ತಾ ಇಲ್ಲ ಇದರಲ್ಲಿ. ಒಂದು ಅಂದಾಜ್ ಮೇಲೆ ಹೋಗ್ಬೇಕಷ್ಟೆ. ಇದೆಲ್ಲ ಮನುಷ್ಯರು ಮಾಡಿರೋದು ಆಗಿರೋ ದಾರಿನ ಇಲ್ಲ ಕಾಡು ಪ್ರಾಣಿಗಳು ಹೋಗಿರೋದ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲಪ್ಪ. ನೋಡಿ, ಇಲ್ಲಿ ದಾರಿನೇ ಇಲ್ಲ, ಒಂಥರ ತೋಟ ಥರ ಇದೆ. ಇಲ್ಲಿ ಹೋಗೋದಕ್ಕೂ ಭಯ ಆಗುತ್ತೆ. ಒಂದೇ ಸಲ ಕೆರೆ ಗಿರೆ ಇದ್ರೆ ಪುಸ್ಕಂತ ಅಡಿ ಹೋಗ್ತೀವಿ. ಕೆರೆ ಅದೇ ಅನ್ಕೋತೀನಿ, ಬಟ್ ಇಲ್ಲೆಲ್ಲ ಹೋಗೋದಕ್ಕೆ ದಾರಿ ಇಲ್ಲ, ಹಳು ಬೆಳೆದ್ಬಿಟ್ಟಿದೆ. ನೋಡಿ ಸುತ್ತಮುತ್ತ ಹೆಂಗಿದೆ ಅಂತ. ಇದ್ರಲ್ಲಿ ಹೋಗೋದಾದ್ರೂ ಹೆಂಗೆ?
ಈ ಕೋಟೆ ಎಲ್ಲ ಕತ್ತಲೆ ಬಸದಿಗಿಂತ ಮುಂಚೆ ಇರುವಂಥದ್ದು. ಅಂದರೆ ಕತ್ತಲೆ ಬಸದಿ ಈ ಕೋಟೆ ಎಲ್ಲ ನಶಿಸಿ ಹೋದ ಟೈಮಲ್ಲಿ ಕಟ್ಟಿರುವಂಥದ್ದು ಇದೆಲ್ಲ ಕತ್ತಲೆ ಬಸದಿ. ಎಲ್ಲ ಕಡೆ ತಿರುಗಿ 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 ನನಗಂತೂ ಸಾಕಾಗ್ಬಿಡ್ತು. ಬಟ್ ರಾಣಿ ಇರುವಂಥ ಕೆರೆ ಸಿಗಲಿಲ್ಲ. ಅಂದರೆ ರಾಣಿ ಇರೋದಲ್ಲ, ರಾಣಿ ಸ್ನಾನ ಮಾಡ್ತಾ ಇರುವಂಥ ಕೆರೆ ಸಿಗಲೇ ಇಲ್ಲ ಕೊನೆಗೂ. ನೋಡಿ, ಈ ರೀತಿಯಾಗಿ ಹಡು ಬಿದ್ದುಬಿಟ್ಟಿದೆ. ಇದನ್ನೆಲ್ಲ ಯಾವಾಗ ಇಂಪ್ರೂವ್ಮೆಂಟ್ ಮಾಡ್ತಾರೋ ಗೊತ್ತಿಲ್ಲ. ಇಂಪ್ರೂವ್ಮೆಂಟ್ ಮಾಡಿದಾಗ ಮಾತ್ರ ಎಲ್ಲವನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಸಾಧ್ಯ. ಈ ಥರ ಎಲ್ಲ ಅಳುವಲ್ಲಿ ಹೆಂಗೆ ಹೋಗೋದು? ಹಾವು ಚೇಳು ಇನ್ನೂ ಏನೇನೋ ಇರುತ್ತೆ, ಹೋಗೋದಕ್ಕೆ ತುಂಬ ಕಷ್ಟ. ನೋಡಿ, ಆಲ್ರೆಡಿ ಹೋಗಿ ಇಲ್ಲೆಲ್ಲ ಹೆಂಗೆ ಇಟ್ಕೊಂಡ್ಬಿಟ್ಟಿದೆ ಇದೆಲ್ಲ. ನಾನು ಸಾಧ್ಯವಾದಷ್ಟು ಪ್ರಯತ್ನ ಮಾಡಿದ್ದೀನಿ, ಬಟ್ ಆದರೂ ಅದನ್ನು ತೋರ್ಸೋಕ್ಕಾಗಲಿಲ್ಲ. ಇದೆಲ್ಲ ಇಂಪ್ರೂವ್ಮೆಂಟ್ ಆಗತ್ತೆ ಅನ್ಕೋತೀನಿ ಸದ್ಯದಲ್ಲೇ. ಇಂಪ್ರೂವ್ಮೆಂಟ್ ಆದಾಗ ಖಂಡಿತ ಬಂದು ಇಲ್ಲಿ ಪ್ರತಿಯೊಂದನ್ನು ಎಕ್ಸ್ಪ್ಲೋರ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಸರಿ ಗುರುಗಳೇ, ಇಲ್ಲಿಂದ ಹೊರಡುವಂಥ ಸಮಯ ಬಂತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವು ಮಾಡುವಂಥ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ 10 ವೀಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಬಾಯ್.
ಅನ್ನೊಂದು ಆಸೆ ಏನಪ್ಪಾ ಅಂದ್ರ, ಕರ್ನಾಡು ಇರೋವರೆಗೂ ನೂರಲ್ಲ ಸಾವಿರಾರು ಜನ್ಮ ಮತ್ತೆ ನಾನು ಕನ್ನಡ ನಾಡಲ್ಲೇ, ಕನ್ನಡ ಮಣ್ಣಲ್ಲೇ ಹುಟ್ಟಬೇಕು, ನಿಮ್ಮ ಪ್ರೀತಿ ಋಣ ತೀರಿಸ್ಬೇಕು ಅಂತ ತಾಯಿ ಭುವನೇಶ್ವರಿ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ. ನಿಮ್ಮ ಪ್ರೀತಿಯ ಶಂಕರ್ ನಾಗ್.